ನಮ್ಮ ನಕ್ಷತ್ರ ಟಿವಿ ಅರ್ಪಿಸುವ ನಮ್ಮೂರ special ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ನಗರದಲ್ಲಿರುವ ವಿಶೇಷತೆಗಳು, ಉದಾಹರಣೆ ಹೋಟೆಲ್, ಖಾನಾವಳಿ, ಫುಟ್ಪಾತ್ ಅಂಗಡಿಗಳಲ್ಲಿ ಸಿಗುವ ರುಚಿಕರವಾದ ತಿಂಡಿ, ಊಟ, ಬಟ್ಟೆ ಅಂಗಡಿ, ಬಂಗಾರದ ಅಂಗಡಿ, ಟೀ ಅಂಗಡಿ, ಹೀಗೆ ಇನ್ನು ಇತರೆ ವಿಶೇಷತೆಗಳನ್ನು ಪರಿಚಯಿಸುವ ಕಾರ್ಯಕ್ರಮವೇ ನಮ್ಮೂರ special ಕಾರ್ಯಕ್ರಮ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮೂರ special ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ.
ವೀಕ್ಷಕರೇ, ಪ್ರತಿ ಸಂಚಿಕೆಯಲ್ಲೂ ಕೂಡ ನಾವು ವಿಭಿನ್ನವಾದಂತಹ ವಿಶೇಷವಾಗಿರುವಂತಹ ಹೋಟೆಲ್ಗಳನ್ನ ಪರಿಚಯನ ನಾವು ನಿಮಗೆ ಮಾಡಿಕೊಟ್ಟಿದ್ದೀವಿ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಟೇಸ್ಟ್ಗಳನ್ನ ನೀವು ಆಲ್ರೆಡಿ ಮಾಡಿ ಬಂದಿದ್ರ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾವು ಒಂದು ಫಾಸ್ಟ್ ಫುಡ್ ಸೆಂಟರ್ನ ಸರ್ಚ್ ಮಾಡ್ತಾ ಇದ್ವಿ ಹರಿಹರದಲ್ಲಿ. ಸೊ ನಮಗೆ ABSOLUTE SHAWARMA ಅನ್ನೋ ಒಂದು ಪ್ಲೇಸ್ ಸಿಕ್ತು. ಸೊ ಬನ್ನಿ, ಇದು ಒಂದು fast scent fast food centre ಇದು. ನಾವು ಬೋರ್ಡ್ ನೋಡಿದೆ, ಜಸ್ಟ್ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಶವರ್ಮಾ ಅಂದರು. ಸೊ ನಾನು ನೋಡಿ ಖುಷಿ ಆದೆ. ಸೊ ಬನ್ನಿ ಒಳಗಡೆ ಹೋಗೋಣ. ಜಸ್ಟ್ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಇನ್ನು ಯಾವೆಲ್ಲ ವೆರೈಟೀಸ್ ಇದೆ ಶವರ್ಮಾದಲ್ಲಿ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿ ಸೊ ಟೇಸ್ಟ್ ಮಾಡಿ ನಿಮಗೂ ಕೂಡ ನಾವು ಅದನ್ನು ತೋರಿಸ್ಕೊಡ್ತೀವಿ ಟೇಸ್ಟ್ ಹೇಗಿದೆ ಅಂತ. ನೀವು ಕೂಡ ಒಮ್ಮೆ ವಿಸಿಟ್ ಮಾಡೋದಕ್ಕೆ ಅನುಕೂಲ ಆಗತ್ತೆ. ಜೊತೆಗೆ ನಾವೆಲ್ಲ ಶವರ್ಮಾ ತಿನ್ನೋದಕ್ಕೆ ದಾವಣಗೆರೆಗೆ ಹೋಗ್ತಾ ಇದ್ವಿ. ಸೊ ದಾವಣಗೆರೆಯಲ್ಲಿ ಡಿಫ್ರೆಂಟ್ ಪ್ಲೇಸ್ಗಳನ್ನ ಹುಡುಕಿ ಅಲ್ಲಿ ಟೇಸ್ಟ್ ಮಾಡ್ಕೊಂಡು ಬರ್ತಿದ್ವಿ. ಬಟ್ ನಮ್ಮ ಹರಿಹರದಲ್ಲೇ ಅದಿರೋದ್ರಿಂದ ಸೊ ನಮಗೂ ಕೂಡ ಕುತೂಹಲ ಆಯಿತು. ಬನ್ನಿ ಒಳಗಡೆ ಹೋಗೋಣ ನಮ್ಮ ವಾಹಿನಿಯ ಜೊತೆಗೆ. ಸೊ ನಾವು ಸವಿ ರುಚಿನ ಸವಿದು ನಿಮಗೂ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀವಿ. ಸೊ ಬನ್ನಿ ಒಳಗಡೆ ಹೋಗೋಣ, ಟೇಸ್ಟ್ ಮಾಡ್ಕೊಂಬರೋಣ. ಸೊ ಟೇಸ್ಟ್ ಮಾಡೋ ಸಮಯ ಇದು. ಸ್ಮೆಲ್ ಮಾತ್ರ ಗಮ್ ಅಂತ ಬರ್ತಾ ಇದೆ. ಸೊ ನಾನ್ ವೆಜ್ ಅಂದ್ರೆ ಯಾರಿಗೆ ತಾನೇ ಬಾಯಲ್ಲಿ ನೀರು ಬರಲ್ಲ. ಸೊ ಹಾಗಾಗಿ ಬನ್ನಿ ನಾವು ಕೂಡ ಟೇಸ್ಟ್ ಮಾಡೋದಕ್ಕೆ ಕಾಯ್ತಾ ಇದ್ವಿ. ವೀಕ್ಷಕರೇ, ABSOLUTE ಶವರ್ಮಾದಲ್ಲಿ ಫಸ್ಟ್ ನಮಗೆ ಡ್ರಿಂಕ್ ಕಡೆ ಮನಸ್ಸಾಗಿದೆ. ಇಲ್ಲಿ ಮಾಕ್ಟೈಲ್ಸಲ್ಲಿ ತ್ರೀ ವೆರೈಟೀಸ್ ನಾವು ತೊಗೊಂಡಿದ್ದೀವಿ. ಒಂದು ಮಸಾಲಾ ಕೋಲಾ ಅಂತ ಹೇಳ್ಬಿಟ್ಟು, ಮಿಂಟ್ ಮೊಜಿಟೋ ಅನ್ನೋದು, ಹಾಗೆ ಕಾಲಕಟ್ಟ ಅಂತ ಹೇಳ್ಬಿಟ್ಟು. ಸೊ ಮೂರು ವೆರೈಟೀಸ್ ನಾವು ಇವಾಗ ತೊಗೊಂಡಿದ್ದೀವಿ. ಸೊ ನಾವು ಕುಡ್ದು ಟೇಸ್ಟ್ ಹೇಗಿದೆ ಅಂತೇಳಿ ನಿಮ್ಮ ಮುಂದೆ ಹೇಳ್ತೀವಿ. ಸೊ ತಡ ಮಾಡದೆ ಟೇಸ್ಟ್ ಮಾಡೋಣ. ಈಗ ಕ್ರಿಸ್ಪಿ ಚಿಕನ್ ವಿಂಗ್ಸ್ ನಮ್ಮ ಕೈಗೆ ತಂದ್ಕೊಟ್ಟಿದ್ದಾರೆ. ಸೊ ಬನ್ನಿ, ನೋಡೋಕ್ಕಂತೂ ಸಖತ್ತಾಗಿದೆ, ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಸೊ ತಿಂದ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತೇಳಿ ನಾನು ನಿಮ್ಗೆ ಹೇಳ್ತೇನೆ.
ನಾವು ಮುಂದಿನ ಐಟಮ್ಗೆ ಹೋಗೋಣ. ಸೊ ಇಷ್ಟೊತ್ತವರೆಗೂ ಏನು ಹೇಳ್ತಾರೆ, ಆ ಚಿಕನ್ದು ಒಂದು ಫ್ಲೇವರ್ ಏನಿದೆ ಅಲ್ಲ, ಸೊ ಆ ಟೇಸ್ಟ್ ಇದೆಲ್ಲ ಇನ್ನೂ ನಮ್ಮ ಬಾಯಿಂದ ಹೊರಗಡೆ ಹೋಗ್ತಾ ಇಲ್ಲ. ಅಷ್ಟು ಖುಷಿಯಾಗಿ ನಾವು ಅದನ್ನು ಟೇಸ್ಟ್ ಮಾಡಿ ಎಂಜಾಯ್ ಮಾಡಿದ್ವಿ. ಸೊ ನೆಕ್ಸ್ಟ್ ಒಂದು ಆರ್ಡರ್ ಮಾಡೋಣ ಸ್ಪೆಷಲ್ ಆಗಿ ಏನಾದ್ರು ಬೇರೆ ಅಂತ ಹೇಳಿದ್ವಿ. ಸೊ ಅವರು ಇಲ್ಲಿ ಒಂದು ಸ್ಪೆಷಲ್ ಇದೆ, ಪೆರಿ ಪೆರಿ ಫ್ರೆಂಚ್ ಫ್ರೈಸ್ ಅಂತ ಹೇಳ್ಬಿಟ್ಟು. ಸೊ ನೋಡೋಕ್ಕೆ ಸಖತ್ ಟೇಸ್ಟಿಯಾಗಿದೆ ಅನಿಸ್ತಾ ಇದೆ, ನನಗೆ ಫೀಲ್ ಆಗ್ತಾದೆ. ಯಾಕಂದರೆ ನಾನು ಚಿಕನ್ ಟೇಸ್ಟ್ ಮಾಡ್ಕೊಂಬಂದಲ್ಲ, ಇನ್ನೂ ನಾನು ಆ ಗುಂಗಲ್ಲೇ ಇದ್ದೀನಿ. ಸೊ ಇದನ್ನು ನೆಕ್ಸ್ಟ್ ಟೇಸ್ಟ್ ಮಾಡ್ಕೊಂಬರೋಣ ಬನ್ನಿ. ಇವಾಗ ನಾವು ಶವರ್ಮಾ ಅಂದರೆ ಪ್ಲೇಟ್ ಶವರ್ಮಾ ಅಂತ ಹೇಳ್ಬಿಟ್ಟು ಸ್ಪೆಷಲ್ ಇದು. ಸೊ ಅದನ್ನು ತರಿಸ್ಕೊಂಡಿದ್ದೀವಿ, ಟೇಸ್ಟ್ ಮಾಡ್ತೀವಿ ಹೇಗಿದೆ ಅಂತ ಹೇಳ್ತೀವಿ. ಚೆನ್ನಾಗಿದೆ, ಟೇಸ್ಟಿಯಾಗಿದೆ,
ಭಾಳ ಚೆನ್ನಾಗಿದೆ.
ಭಾಳ ಅಂದರೆ ಭಾಳ ಚೆನ್ನಾಗಿದೆ. ಸೊ ವೀಕ್ಷಕರೇ, ನೋಡ್ತಾ ಇದ್ರೆ ಸೊ ಬಾಯಲ್ಲಿ ನೀರು ಬರ್ತಾ ಇದೆ. ಇದು ಅರೇಬಿಯನ್ ಶವರ್ಮಾ ಬರ್ಗರ್ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು ಒಂದು ಪುಟ್ಟ ಪ್ಯಾನು. ಸೊ ಇಲ್ಲಿ ಡಿಸಿಪ್ಲಿನ್ ಜೊತೆಗೆ ಪ್ರೆಸೆಂಟೇಷನ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ. ನಾವಂತೂ ಹೊಟ್ಟೆ ಫುಲ್ ಆಗಿದೆ, ಅಷ್ಟು ಟೇಸ್ಟ್ ಮಾಡಿದ್ವಿ. ನಾವು ಮಾಡಿರೋ ಅಷ್ಟು ಐಟಮ್ಸ್ ಕೂಡ ತುಂಬ ವೆರೈಟಿ ಆಗಿದೆ, ತುಂಬ ಟೇಸ್ಟಿ ಆಗಿದೆ. ಸೊ ಬನ್ನಿ ಇದನ್ನು ಕೂಡ ಟೇಸ್ಟ್ ಮಾಡಿ ಹೇಗಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ನೋಡ್ಬೋದು ಫುಲ್ ಖಾಲಿ. ಸೊ ಇದು ಖಾಲಿ ಆಗಿರೋದು ನೋಡೇ ನೀವು ಅನ್ಕೋಬೋದು ಸಖತ್ತಾಗಿದೆ ಗುರು, ಒಂದೇ ಮಾತಲ್ಲಿ ಹೇಳ್ಬೇಕು, ಸಖತ್ತಾಗಿದೆ. ಸೊ ವೀಕ್ಷಕರೇ ನೋಡ್ತಾ ಇರ್ಬೋದು, ಇದು Mexican shawarma jumbo feet long ಅಂತ ಹೇಳ್ಬಿಟ್ಟು. ಸೊ ಇದೇ ಟಾಪ್ ಅನ್ಕೋತೀನಿ ನಾನು ಶವರ್ಮಾದಲ್ಲಿ. ಸೊ ನೋಡ್ತಾ ಇದ್ದೀರಲ್ಲ, ಜಂಬೂ ಫೀಟ್ ಲಾಂಗ್. ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು.
ಎಲ್ಲರೂ ಬಂದು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ.
ವೀಕ್ಷಕರೇ, ಇಷ್ಟೊತ್ತು ಟೇಸ್ಟ್ ಮಾಡ್ಕೊಂಡು ಬಂದ್ವಿ. ಸೊ ಟೇಸ್ಟ್ ಹೇಗಿತ್ತು ಅದ್ರ ಬಗ್ಗೆ ನಾನು ಹೇಳೋಕ್ಕಿಂತ ಮುಂಚೆ ಮೊದಲು ನಾವು ಫಸ್ಟು ಹೋಟೆಲ್ನ ಮಾಲೀಕರು ನಮ್ಮೊಂದಿಗಿದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂಬರೋಣ. ಸೊ ಅವರು ಇಲ್ಲಿ ಹರಿಹರದಲ್ಲಿ ಈ ಹೋಟೆಲ್ನ ಮಾಡೋದಕ್ಕೆ ಸ್ಫೂರ್ತಿ ಯಾರು, ಐಡಿಯಾ ಹೇಗೆ ಬಂತು, ಸೊ ಇದೇ ಹೋಟೆಲ್ ಮಾಡಬೇಕು ಅಂತ ಹೇಳಿ ಯಾಕೆ ಇಂಟ್ರೆಸ್ಟ್ ಬಂತು, ಸೊ ಅದನ್ನ ತಿಳ್ಕೊಂಡು ಮಾತಾಡ್ಸ್ಕೊಂಬರೋಣ. ಆಮೇಲೆ ಟೇಸ್ಟ್ ಹೇಗಿತ್ತು, ನಾವು ಹೇಗೆ ಎಂಜಾಯ್ ಮಾಡಿದ್ವಿ ಅಂತ ನಾನು ನಿಮ್ಮೊಂದಿಗೆ ಹಂಚ್ಕೋತೀನಿ. ಸೊ ಮೊದಲನೇದಾಗಿ ಸರ್ ನಮಸ್ತೆ.
ನಮಸ್ತೆ.
ಸರ್ ನಿಮ್ಮ ಹೆಸರು ಸರ್?
ಅಬ್ದುಲ್ ರಜಾಕ್ ಟಿ ಅಂತ ನನ್ನ ಹೆಸರು.
ಹಾಂ ಸರ್, ಈ ಹೋಟೆಲ್ನ ಮಾಲೀಕರು ಸರ್ ಅವರು ಸರ್
ಹಾಂ, ಮಾರೂಫ್ ಅಲಿ ಅವರು ಪಾರ್ಟ್ನರ್.
ಮಾರೂಫ್ ಅಲಿ ಅವರು. ವೀಕ್ಷಕರೇ, ಇವಾಗ ಅಬ್ದುಲ್ ರಜಾಕ್ ಅವ್ರು ನಮ್ಮ ಜೊತೆಗಿದ್ದಾರೆ, ಈ ಹೋಟೆಲ್ನ ಮಾಲೀಕರು. ಸೊ ಎಷ್ಟು ಖುಷಿ ಆಗ್ತಾ ಇದೆ ಅಂತಂದರೆ, ಸೊ ಅವ್ರನ್ನ ಮಾತಾಡಿಸಿ ಅವ್ರ ಪರಿಚಯ ತೊಗೊಂಡ್ಮೇಲೆ ನಾನು ನಿಮ್ಗೆ ಹೇಳ್ತೀನಿ. ಸರ್ ನಮಸ್ತೆ.
ನಮಸ್ತೆ,
ಮೊದಲನೇದಾಗಿ ಟೇಸ್ಟ್ ಅಂತೂ ಆಸಮ್ ಆಗಿತ್ತು ಸರ್, ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
thank you.
ಒಂದಕ್ಕಿಂತ ಒಂದು ಫುಡ್ ಸಖತ್ ಟೇಸ್ಟಿಯಾಗಿತ್ತು. ನಾವು ಟೇಸ್ಟ್ ಮಾಡಬೇಕು ಅಂತಂದರೆ ನಾವು ದಾವಣಗೆರೆಗೆ ಹೋಗ್ತಾ ಇದ್ವಿ. ಸೊ ನಾವು ನನ್ನ ಫ್ರೆಂಡ್ಸ್ ಎಲ್ಲರೂ ಹೋಗ್ತಾ ಇದ್ವಿ. ಬಟ್ ನಮ್ಮ ಹರಿಹರದಲ್ಲೇ ಓಪನ್ ಆಗಿರೋದು ತುಂಬ ಖುಷಿ. ಸೊ ಹೇಳಿ ಸರ್, ಹೇಗೆ ಸ್ಟಾರ್ಟ್ ಮಾಡಿದ್ರಿ, ಹೇಗೆ ಐಡಿಯಾ ಬಂತು?
ನಾವು ಹರಿಹರ ಒಳಗೆ ಫಸ್ಟ್ ಏನಾರು ಇಲ್ಲಿ ಫುಡ್ ಬಿಸ್ನೆಸ್ ಒಳಗೆ ಎಂಟ್ರಿ ಮಾಡ್ಬೇಕಂತ ಭಾಳ ಆಸಕ್ತಿ ಇತ್ತು ನಮಗೆ. ಅವಾಗ ನಾವು ಒಂದು ಏನು ಮಾಡಿದ್ವಿ ಅಂದರೆ, ಫಸ್ಟ್ ಯಾವ ಯಾವ ಫುಡ್ ತೊಗೊಂಡು ಅದ್ರೊಳಗೆ ಎಂಟ್ರಿ ಮಾಡೋಣಂತ ಫಸ್ಟ್ ಸರ್ವೆ ಮಾಡಿದ್ವಿ ನಾವು.
ಹಾಂ ಸರ್.
ಹರಿಹರ ಒಳಗೆ ಏನು ಫುಡ್ ಐಟಮ್ಸ್ ಸಿಗಲ್ಲ, ಯಾವ ಫುಡ್ ಐಟಮಿಗೆ the ಹುಡುಗರು ಇಲ್ಲಿ ಪೀಪಲ್ ದಾವಣಗೆರೆ ಹೋಗಿ ತಿಂತಿದ್ದಾರೆ ಅಂತ ಸರ್ವೆ ಮಾಡಿದಾಗ ನಮಗೆ ಗೊತ್ತಾಯ್ತು, ಹರಿಹರ ಒಳಗೆ ಅರೇಬಿಯನ್ ಫುಡ್ ಫಾಸ್ಟ್ ಫುಡ್ ಇಲ್ಲ. ಅಂದರೆ ಶವರ್ಮಾ ಯಾರೂ ಮಾಡ್ತಿದ್ದಿಲ್ಲ ಹರಿಹರ ಒಳಗೆ. ಈಗ ನಾವು ಬಂದಮೇಲೆ ಯಾರೋ ಒಂದಿಬ್ಬರು ಸ್ಟಾರ್ಟ್ ಮಾಡ್ತಿದ್ದಾರೆ. ಆದರೆ ನಾವು ಶುರು ಮಾಡ್ಬೇಕಾದ್ರೆ ಹರಿಹರ ಒಳಗೆ ಶವರ್ಮಾ ಐಟಮ್ ಇದ್ದಿಲ್ಲ. ದಾವಣಗೆರೆ ಸಮ್ ಕೆಲವು ಹೋಟೆಲ್ಗಳಿಗೆ ದಾವಣಗೆರೆ ಹೋಗ್ತಿದ್ವಿ ಶವರ್ಮಾ ತಿನ್ನೋಕ್ಕೆ. ಸೊ ಅದು ಒಂದು ನಾವು ಮೈಂಡ್ ಒಳಗೆ ಇಟ್ಕೊಂಡು, ಮತ್ತು ದಾವಣಗೆರೆ ಒಳಗೆ ಆ ಶವರ್ಮಾ ನಾವು ತಿಂದು ನೋಡಿದಾಗ ಅದು ಆ್ಯಕ್ಚುಯಲ್ ಶವರ್ಮಾ ಇಲ್ಲ, ಅವರು ರೆಡಿ ಮಾಡಿ ಅವ್ರ ರೆಸಿಪಿ ಮಾಡಿ ಶವರ್ಮಾ. ನಾವು ಬೆಂಗಳೂರೊಳಗೆ ಇರ್ತಿಲ್ಲ, ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ಅಲ್ಲಿ ನಾನು ಒಂದೆರಡು ಕಡೆ ನೋಡಿದ್ದೆ ಶವರ್ಮಾ ಎಲ್ಲಿ ಚೆನ್ನಾಗಿ ಸಿಗೋದಂತ. ಅಲ್ಲಿ ನನಗೆ ಒಂದು ಗೊತ್ತಾಯ್ತು, ಒಂದು ABSOLUTE SHAWARMA ಅಂತ ಒಂದು ಫೇಮಸ್ ಬ್ರ್ಯಾಂಡ್ ಇದೆ ಬೆಂಗಳೂರೊಳಗೆ. ಟೋಟಲ್ ಇಂಡಿಯಾ ಒಳಗೆ ಅವ್ರದ್ದು ಸಿಕ್ಸ್ಟಿ ಪ್ಲಸ್ ಔಟ್ಲೆಟ್ಸ್ ಇದೆ ಅಂತ ನನಗೆ ಗೊತ್ತಾದ್ಮೇಲೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿದೆ ನಾನು. ಕಾಂಟ್ಯಾಕ್ಟ್ ಮಾಡಿ ಅದು ಹೆಂಗೆ ಏನಂತ ಅವರಿಗೆ ಡೀಲ್ ಮಾಡಿದ್ಮೇಲೆ ಫ್ರಾಂಚೈಸಿ ಹರಿಹರೊಳಗೆ ಅವರು ಅಲೋ ಮಾಡಿದ್ವಿ ಓಪನ್ ಮಾಡೋಕ್ಕೆ. ಫ್ರಾಂಚೈಸಿ ಓಪನ್ ಮಾಡಿದ್ವಿ ನಾವು. ನಮ್ಮ ಹತ್ರ total fifteen to up to fifteen shawarma types ಇದೆ.
ಓಕೆ
ಸೊ ಅದು ಒಂದು ಅವ್ರ ಫ್ರಾಂಚೈಸಿ ಒಳಗೆ ಅವ್ರ ಮೆನ್ಯೂ ನೋಡಿ ನನಗೆ ಇಷ್ಟ ಆದಮೇಲೆ, ಇದು ದಾವಣಗೆರೆ ಡಿಸ್ಟ್ರಿಕ್ಟ್ ಒಳಗೆ ಇದು ಎಲ್ಲೂ ಇಲ್ಲ, ಇದು ಇಲ್ಲಿ ತಂದರೆ ಜನಗೆ ಒಂದು ಒಳ್ಳೆ ಟೇಸ್ಟ್ ಕೊಡೋಂಗಾಗುತ್ತೆ ಮತ್ತು ಶವರ್ಮಾ ಆ್ಯಕ್ಚುಲ್ ಶವರ್ಮಾ ಟೇಸ್ಟ್ ಏನಂತ ಇಲ್ಲಿ ಜನಗೆ ಅವ್ರ ಮುಂದೆ ತರೋಕ್ಕಾಗುತ್ತೆ ಅಂತ ನಾವು ಈ ಐಡಿಯಾ ಮೇಲೆ ಈ ಹೋಟೆಲ್ ಓಪನ್ ಮಾಡಿರೋದು.
ಓಕೆ ಸರ್, ಎಷ್ಟು ದಿನಗಳಾಯಿತು ಈ ಹೋಟೆಲ್ನ ಓಪನ್ ಮಾಡಿ?
ಇದು ಹೋಟೆಲ್ ಓಪನ್ ಆಗಿರೋದು April seven twenty twenty three ಒಳಗೆ.
ಹೇಗಿದೆ ಸರ್ ಬಿಸ್ನೆಸ್?
ಬಿಸ್ನೆಸ್ ಒಳ್ಳೆನೇ ಇದೆ. ಮೊದಲೇ ನಾವು ಬರೀ ಶವರ್ಮಾಯಿಂದ ಸ್ಟಾರ್ಟ್ ಮಾಡಿದ್ವಿ. ಈಗ ನಾವು Chinese food item, fast food item add ಮಾಡಿದ್ವಿ. ಏನಂದರೆ ಮೊಮೋಸ್.
ಹಾಂ,
ಮೊಮೋಸ್ ಒಳಗೆ ಬರೀ ನಾರ್ಮಲ್ ಮೊಮೋಸ್ ಇಟ್ಟಿಲ್ಲ ನಾವು. Steam momos, fried momos, premium ಹೋದರೆ ಅಫ್ಘಾನಿ ಮೊಮೋಸ್ ಇಟ್ಟಿದ್ದೀವಿ, ಮಲಾಯಿ ಮೊಮೋಸ್ it ಇಟ್ಟಿದ್ದೀವಿ, ಕಾಕ್ಟೇಲ್ ಮೊಮೋಸ್ ಇಟ್ಟಿದ್ದೀವಿ. ಸೊ ಈ type seven to eight types of momos ಇಟ್ಟಿದ್ದೀವಿ ನಾವು.
ಓಕೆ ಸರ್, ಇವಾಗ ನಾವು ನಮ್ಮ ವಾಹಿನಿಯ ಜೊತೆಗೆ ಬಂದು ಇವತ್ತು ಟೇಸ್ಟ್ ಮಾಡಿದ್ವಿ.
ಹಾಂ,
ನಮ್ಮ ವಾಹಿನಿಯವರ ತಂಡದಲ್ಲಿರೋ ಎಲ್ಲ ಸದಸ್ಯರು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು.
ಕರೆಕ್ಟ್
ಹೇಗಿತ್ತು ಅಂತಂದರೆ, ಸೊ ಒನ್ ಫುಡ್ಡು ತಿಂದಿದ ತಕ್ಷಣನೇ ಆ ಫ್ಲೇವರೇ ಹೋಗಿರ್ತಿರ್ಲಿಲ್ಲ ಇನ್ನೂ ನಮಗೆ.
ಕರೆಕ್ಟ್
ಅಂದರೆ ಮೀನ್ಸ್ ಆ ಇದರಲ್ಲೇ ಏನೋ ಏನು ಹೇಳ್ತಾರೆ, ಆ ಒಂದು ಗುಂಗ್ ಅಂತಾರೆ ಹೇಳ್ತಾರೆ. ಸೊ ಅದರಲ್ಲೇ ಇರ್ತಾ ಇದ್ವಿ. ಸೊ ನೆಕ್ಸ್ಟ್ ಐಟಮ್ ಬಂದಿದ ತಕ್ಷಣ ಆ ಫ್ಲೇವರ್ ಹೋಗಿ ಮತ್ತೆ ಈ ಫ್ಲೇವರ್. ಸೊ ಅದು ಏನು ಹೇಳ್ತಾರೆ, ಊಟ ಸುಮ್ಮನೆ ಮಾಡೋದಕ್ಕೂ ಅದೇನೋ ಊಟ ಬಲ್ಲವನಿಗೆ ರೋಗ ಇಲ್ವಂತೆ.
ಸರಿ,
ಸೊ ಹಾಗಾಗಿ ಒಂದು ಫುಡ್ನ ಎಂಜಾಯ್ ಮಾಡಿದ ತಕ್ಷಣ ನೆಕ್ಸ್ಟ್ ಫುಡ್ ಬರೋದು ಸಖತ್ ಟೇಸ್ಟಿಯಾಗಿರೋದು. ನಿಜವಾಗ್ಲೂ ಹೇಳ್ತೀವಿ, ನಮ್ಮ ಹರಿಹರದ ಜನತೆ ತುಂಬ ಪುಣ್ಯ ಮಾಡಿದ್ದಾರೆ ಇಂಥ ಟೇಸ್ಟ್ನ ತಗೊಳ್ಳೋದಕ್ಕೆ. ಅದು ನಾನ್ Veg ಪ್ರಿಯರಿಗಂತೂ ಸಖತ್ ಇಷ್ಟ ಆಗತ್ತೆ.
thank you.
ಸೊ ಈ ಮುಖಾಂತರ ನಮ್ಮ ಹರಿಹರ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲೇ ನಿಮಗೆ thanks ಹೇಳೋಕೆ ಇಷ್ಟಪಡ್ತೀನಿ, ಯಾಕಂದರೆ ನಮ್ಮ ಫುಡ್ ನಿಮಗೆ ಇಷ್ಟ ಆಯಿತು.
ಓಕೆ
ಮತ್ತು ಇನ್ನೊಂದು ಏನು ಹೇಳಬೇಕಂದ್ರೆ, ನಾ ಎಲ್ಲ ಫುಡ್ ಐಟಮ್ ಕೊಟ್ಟಿನಲ್ಲ, ಈಗೆಲ್ಲ ನೀವು ಕೌಂಟ್ ಮಾಡಿ ಅದ್ರ ಪ್ರೈಸು ನಮ್ದು ರೀಸನೇಬಲ್. ಈಗ ನೀವೆಲ್ಲ ಪ್ರೈಸ್ ಆ್ಯಡ್ ಮಾಡಿದ್ರು ಬರೀ ತೌಸಂಡ್ ರುಪೀಸ್ ಆಗುತ್ತೆ ನೀವು ಇಲ್ಲಿ ಮಟ್ಟ ತಿಂದಿರೋದಲ್ಲ ಎಲ್ಲ ಐಟಮ್. ಮತ್ತು ಎಲ್ಲ ಐಟಮ್ ಕೊಟ್ಟಿಲ್ಲ ನಿಮಗೆ, ಅದರೊಳಗೆ ಸೆಲೆಕ್ಟೆಡ್ ಐಟಮ್ಸ್ ಅಷ್ಟೇ ನಾವು ನಿಮಗೆ ಸರ್ವ್ ಮಾಡಿರೋದು ಈಗ ಇಲ್ಲಿ.
ಓಕೆ, ಇನ್ನು ವೆರೈಟೀಸ್ ಇದೆ.
ಇನ್ನೂ ಭಾಳ ಟೈಪ್ಸ್ ಆಫ್ ವೆರೈಟೀಸ್ ಇದೆ, ಭಾಳ ಟೈಪ್ಸ್ ಇನ್ನೂ ಕಡಿಮೆ ರೇಟಿಂದು ಇದೆ. ಸೆವೆಂಟಿ ರುಪೀಸಿಂದ ಸ್ಟಾರ್ಟ್ ಆಗಿ ನಮ್ಮ ಶವರ್ಮಾ ರೋಲು ಒನ್ ಫೋರ್ಟಿ ನೈನಿಂದ ಒನ್ ಫಿಫ್ಟಿ ನೈನ್ ಮಟ್ಟ ಲಾಸ್ಟ್ ಶವರ್ಮಾ ರೋಲ್.
ಹಾಂ, ಓ ಓಕೆ.
ಇಷ್ಟರೊಳಗೆ ನಿಮಗೆ ಕೊಟ್ಟಿರೋದು ನಾನು ಎಲ್ಲ ಎಲ್ಲರಿಗೂ ಎಲ್ಲರಿಗೂ ಮುಟ್ಟಿದೆ.
ಸೊ ಎಲ್ರಿಗೂ ಎಲ್ಲ ಎಲ್ಲ ವರ್ಗದವ್ರಿಗೂ ಈಸಿಯಾಗಿ ತಗೊಳ್ಳೋ ಥರ.
ಕರೆಕ್ಟ್.
ಓಕೆ
ಮತ್ತು ಇನ್ನೊಂದು ನಮ್ಮದು ಶವರ್ಮಾ ಗ್ಯಾರಂಟಿ ಏನಂದರೆ, ಪ್ರತಿ ರೋಲ್ ಒಳಗೆ ನಮ್ಮದು minimum hundred gram of chicken ಇರುತ್ತೆ.
Okay
Hundred gram of chicken, ಅದು ಬ್ರಿಶ್ ಚಿಕನ್, ಫುಲ್ ಪ್ರೋಟೀನ್. ಮತ್ತು ಬೇರೆ ಯಾವುದು ನಾರ್ಮಲ್ ಅಂದರೆ ಬೋನ್ ಚಿಕನಿಂದ ತೆಗೆದು ಆ ಮೀಟ್ ಹಾಕಲ್ಲ ನಾವು, ಬರೀ ಹಾಕೋದೇ ಬ್ರಿಶ್ ಚಿಕನ್ ಇದರೊಳಗೆ ಲೋಡ್ ಮಾಡೋದು ಎಲ್ಲ.
ಓಕೆ ಓಕೆ
ಮತ್ತು ನಮ್ಮ ಇದರೊಳಗೆ ಮೋಮೋಸ್ ಒಳಗೆ ಯೂಸ್ ಮಾಡೋದು ಬ್ರಿಶ್ ಚಿಕನ್. ಬೇರೆ ಯಾವುದು ನಾವು ಪೀಸಸ್ ತೊಗೊಂಡು ಅದರೊಳಗಿಂದ ಚಿಕನ್ ತೆಗ್ದು ಮಾಡಲ್ಲ, ಬರೀ ಬ್ರಿಶ್ ಚಿಕನ್ ಯೂಸ್ ಯೂಸ್ ಮಾಡೋದು.
ರಿಮೂವ್ ಮಾಡ್ಕೊಂಡು ಹಾಕಲ್ಲ.
ಕೆ ಎಫ್ ಸಿ ಚಿಕನ್ನೇ ವೆಂಕೀಸಿಂದಾನೇ ತೆಗ್ದು ಹಾಕೋದು ನಾವು. ಮತ್ತು ಹೈಜೀನ್ ಎಲ್ಲ ಚಿಕನಿಂದೆಲ್ಲ ಕ್ಲೀನಾಗಿ ಮೇಂಟೈನ್ ಮಾಡ್ತೀವಿ ನಾವು.
ಇಲ್ಲ, ಹೈಜಿನಿಕ್ ಅಂತೂ ನಾವು ಮಾತಾಡೋಂಗೆ ಇಲ್ಲ ಸರ್.
ಇದು ಹ್ಞೂ
ನಾವು ಇವಾಗ ನೋಡಿದ್ವಿ, ಸ್ವತಃ ನಾವೇ ಕೂಡ ಕೂತು ಟೇಸ್ಟ್ ಮಾಡಿ ನಿಮ್ಮ ಸರ್ವಿಸ್ ಕೂಡ ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಸೊ ನಿಮ್ಮ ಸರ್ವೆಂಟ್ಗಳು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ ನಿಮ್ಗೆ. ಈ ಥರ ಫೆಸಿಲಿಟೀಸ್ ನಮ್ಮ ಹರಿಹರದಲ್ಲಿ ಸಿಕ್ಕಿದ್ದು ಭಾಳ ಲಕ್ಕಿ ಅಂತಲೇ ಹೇಳ್ಬೋದು. ಸೊ ವೀಕ್ಷಕರೇ, ನಾನು ಆಗ್ಲೇ ನಿಮ್ಗೆ ಹೇಳ್ದಿರೋ ಹಾಗೆ ನಮ್ಮ ಅಭಿಪ್ರಾಯ ಏನು ಅಂತ ಕೇಳಿದ್ರೆ ಗುರು, ಒಂದೇ ಮಾತಲ್ಲಿ ಹೇಳಬೇಕು ಅಂತಂದ್ರೆ ಫುಲ್ ಪೈಸಾ ವಸೂಲ್ ಗುರು. ಹಾಂ ಸರ್, ಇವಾಗ ಏನಾದರೂ ಆಫರ್ಸ್ ಇದೆಯಾ?
ಹ್ಞೂ
ಈಗ ನಿಮ್ಮ ಹೋಟೆಲ್ಸ್ ಈಗ ಹಾಲಿಡೇಸ್ ಇರುತ್ತೆ, ಫ್ಯಾಮಿಲಿ ಬರ್ತಾರೆ, ಸೊ ಸಿಂಗಲ್ಸ್ ಅಂದರೆ ಬ್ಯಾಚುಲರ್ಸ್ ಕೂಡ ಬರ್ತಾ ಇರ್ತಾರೆ. ಸೊ ಆ ಥರ ಏನಾದರೂ ನೀವು ಸ್ಕೀಮ್ಸ್ ಅಂದರೆ ಆಫರ್ ಏನಾದ್ರು ಬಿಡ್ತೀರಾ?
ಮೊದಲೇ ಏನಂದರೆ ನಾವು ಆನ್ಲೈನ್ ಒಳಗೂ ಇದ್ದೀವಿ, ಆಫ್ಲೈನ್ ಒಳಗೂ ಇದ್ದೀವಿ. ಆನ್ಲೈನ್ ಝೊಮ್ಯಾಟೊ ಒಳಗೂ ಅವೈಲೇಬಲ್ ಇದ್ದೀವಿ.
ಓಕೆ
ಆನ್ಲೈನ್ ಝೊಮ್ಯಾಟೊ ಒಳಗೆ ಒಂದು ನಾಲ್ಕೈದು offer any time running running ಇರುತ್ತೆ. ಆದರೆ like above five hundred like like type ಅದು ನಾಲ್ಕೈದು ಆಫರ್ ಇದೆ ಝೊಮ್ಯಾಟೊ ಒಳಗೆ.
ಓಕೆ
ಸ್ವಲ್ಪ ಆಕ್ಸಿಸ್ ಕ್ರೆಡಿಟ್ ಕಾರ್ಡಿಗೆ ಆ ಟೈಪ್ ಬೇರೆ ಬೇರೆ ಆಫರ್ ಇಟ್ಟಿವಿ ಆನ್ಲೈನ್ ಒಳಗೆ. ಆಫ್ಲೈನ್ ಏನು ಆಫರ್ ಇದೆ ಅಂದರೆ, ಈಗ ನಮ್ಮ ರೆಸ್ಟೋರೆಂಟ್ ಒಳಗೆ ಏನಾದ್ರು ಫುಡ್ ಆರ್ಡರ್ ಮಾಡಿದ್ದೀರಾ ನೀವು, ಅದು ಒನ್ ಫೋರ್ಟಿ ನೈನಿಂದ ಮೇಲೆ ಇದೆ ನಿಮ್ಮ ಆರ್ಡರ್ ವ್ಯಾಲ್ಯೂ. ನೀವು ಆ ಫೋಟೋ ತೆಗೆದು ಒಂದು ಸೆಲ್ಫಿಯಿಂದ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟಿಗೆ ಟ್ಯಾಗ್ ಮಾಡಿದರೆ ಅದು ಎಷ್ಟಾರೆ ಬಿಲ್ ಇರಲಿ ಟೆನ್ ಪರ್ಸೆಂಟ್ ಆಫ್ ಕೊಡ್ತೀವಿ, up to fifty rupees off ಇರುತ್ತೆ.
okay so ಈ ವಾಲಲ್ಲಿ ಹಾಕಿದ್ದೀರಾ ನೀವು ಈಗ ಆಲ್ರೆಡಿ?
ಹ್ಞೂ ಹ್ಞೂ ಸರಿ.
ಸೊ ಸೊ ಈ ವಾಲಲ್ಲಿ ಕೂಡ ಹಾಕಿದ್ದಾರೆ, ಮತ್ತೆ ಯಾಕೆ ತಡ ಮಾಡ್ತಾ ಇದ್ದೀರಾ? ಟ್ಯಾಗ್ ಮಾಡಿ ಇನ್ಸ್ಟಾದಲ್ಲಿ.
ಮತ್ತು ಇನ್ನೊಂದು ಆಫರ್ ಏನಂದರೆ, ಅದು ನಮ್ಮದು ಹಂಡ್ರೆಡ್ ಆ್ಯಂಡ್ ಒನ್ ತೌಸಂಡ್ ಮೇಲೆ ಆದರೆ ten percent off flat. One thousand ಮೇಲೆ ಆದರೆ ten ten percent flat offer ಇಟ್ಟಿದ್ದೀವಿ ನಾವು.
Okay, ten percent flat,
ಯಾವಾಗಾರೆ ಎನಿ ಟೈಮ್ ಆಫರ್ದು, ಹಾಲಿಡೇಸ್ ಅಂತಿಲ್ಲ, ಯಾವ ಡೇ ಸಾರಿ ಬರಲಿ Regular offer ಇರುತ್ತೆ ನಮ್ಮದು.
regular. Okay, so ಮತ್ತೆ ಯಾಕೆ ತಡ ಮಾಡ್ತಾ ಇದ್ದೀರಾ? ಸೊ ಆಫರ್ ಜೊತೆಗೆ ಒಳ್ಳೆ ಟೇಸ್ಟಿ ಫುಡ್ ಕೂಡ ಫುಡ್ ಕೂಡ ಸಿಗತ್ತೆ ಅಂತಂದಮೇಲೆ ಈ ಫಾಸ್ಟ್ ಫುಡ್ ಸೆಂಟ್ರಿಗೆ ಒಂದೇ ಒಂದು ಸಾರಿ ವಿಸಿಟ್ ಮಾಡಿ.
Thank you so much ಎಲ್ಲರ ಎಲ್ಲ ನಕ್ಷತ್ರ ಟಿ ವಿ ಟೀಮ್ ಅವರಿಗೆ. ಅವರು ಒಂದು ಪ್ರೋಗ್ರಾಮ್ ಮಾಡ್ತಿದ್ದಾರೆ ನಮ್ಮೂರು ಸ್ಪೆಷಲ್ ಅಂತ ಹರಿಹರೊಳಗೆ, ಅದರೊಳಗೆ ನಮ್ಮ ರೆಸ್ಟೋರೆಂಟನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ನಕ್ಷತ್ರ ಟಿ ವಿ ಅವರಿಗೆ ತುಂಬ ಹೃದಯಪೂರ್ವಕ ಧನ್ಯವಾದಗಳು.
ಖಂಡಿತ ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಪ್ರೀತಿಯ ಸ್ವಾಗತ ಕೋರಿ ಹೊಟ್ಟೆ ತುಂಬ ಊಟ ಸವಿರುಚಿ ಕೊಟ್ಟಿದ್ದಕ್ಕೆ ನಿಮಗೂ ಕೂಡ ನಮ್ಮ ವಾಹಿನಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
Thank you.
ಪ್ರಿಯ ವೀಕ್ಷಕರೇ, ಇದಾಗಿತ್ತು ನಮ್ಮೂರ special ABSOLUTE SHAWARMA ನಮ್ಮ ಹರಿಹರದಲ್ಲಿದೆ. ಒಂದು ಬಾರಿ ನೀವು ವಿಸಿಟ್ ಮಾಡಿ ಟೇಸ್ಟ್ ಮಾಡಿ, ನೀವು ಈ ರುಚಿನ ಯಾವತ್ತೂ ಮರೆಯಲ್ಲ. ಶವರ್ಮನ ಸಾಕಷ್ಟು ಸಾರಿ ನೀವು ತಿಂದಿರ್ಬೋದು, ಬಟ್ ಇಲ್ಲಿ ಹರಿಹರದಲ್ಲಿ ಒಂದು ಸಾರಿ ಬಂದು ನಿಮ್ಮ ಕುಟುಂಬದ ಜೊತೆ ಈ ಸವಿನ ಸವೀರಿ ಅಂತ ಹೇಳ್ತಾ ನಮ್ಮೂರ ಸ್ಪೆಷಲ್ ಈ ಸಂಚಿಕೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ನಿಮ್ಮ ಮನೆ ಮಗಳು ಶ್ರೀಮತಿ ವಿದ್ಯಾಗಡ್ಡದ್. ಶುಭರಾತ್ರಿ.
Nakshatra T V local news, ಇದು ನಿಮ್ಮದೇ ಧ್ವನಿ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ ಬಿಐಎಸ್ ಹಾಲ್ಮಾರ್ಕ್ ಆಭರಣಗಳು, ಮುಖ್ಯ ರಸ್ತೆ, ಹರಿಹರ.
ಕಳೆದ ನಲವತ್ತು ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ನಾವು ಹರಿಹರದ ಪ್ರಮುಖ ಇಂಡಸ್ಟ್ರಿಯಲ್ ಸಪ್ಲೈಯರ್ ಆಗಿದ್ದೇವೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, ಬೊಂಗಾಳೆ ಬಿಲ್ಡಿಂಗ್, ಹರಿಹರ.